ಹಾಗಾದರೆ ನಾನು ಯಾರು? ಕೋಟೆ ಒಳಗೆ ಅಳದೆ ಸಾಮರ್ಥ್ಯ. ಹಾಗಾದರೆ ನಾನು ಯಾರು?
ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಇವತ್ತು ನಮ್ಮ ಪ್ರದ್ವಿ ಒಂದು ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಮಾತಾಡ್ತಾನೆ, ಕೆಲವಾರು ಒಗಟುಗಳನ್ನು ಕೇಳ್ತಾನೆ. ಅವನು ಕೇಳಿರೋ ಒಗಟಿಗೆ ಕಮೆಂಟ್ ಬಾಕ್ಸಲ್ಲಿ ಉತ್ತರ ತಿಳಿಸಿ. ಹಾಗೆ ಇನ್ನು ಮುಂದಕ್ಕೆ ಒಂದು ಸ್ವಲ್ಪ ಒಗಟನ್ನು ಕೇಳ್ತಾ ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ತಾ ಪ್ರದ್ವಿ ಕೂಡ ವಿಡಿಯೋದಲ್ಲಿ ಬರ್ತಾನೆ. ಸೊ ಹಾಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅವನು ಕೇಳಿರೋ ಒಗಟು ಅರ್ಥ ಆಗದಿದ್ರು ಕಮೆಂಟ್ ಮಾಡಿ, ಹಾಗೆಯೇ ಅದಕ್ಕೇನು ಉತ್ತರ ಅಂತ ಹೇಳಿ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್.
ನಮಸ್ತೆ, ನಿಮ್ಮತ್ತೊಂದು ಹೋಗುತ್ತೆ ಹೇಳ್ತೇನೆ, ಕವನ ಮಾಡಿ ಹೋಗುತ್ತೆ ಹೇಳ್ಬೇಕು. ಸಾತು ಮಾಡ್ತೇನೆ. ಮುಳ್ಳಿನ ಗಿಡದಲ್ಲಿ ಚಿನ್ನದ ಮುತ್ತೆ, ಹಾಗಾದ್ರೆ ನಾನಾರು? ಅಸೈ ಸಿಪಾಯಿಯೇ ಬಿಳಿ ಟೋಪಿ, ನಾಡಿನಾರು? ಅಸೈ ಸಿಪಾಯಿಗೆ ಬಿಳಿ ಟೋಪಿ, ಹಾಗಾದ್ರೆ ನಾನು ಯಾರು? ಬಿಳಿ ಕೋಟೆ ಒಳಗೆ ಹಳದಿ ಸಾಮರ್ಥ್ಯ, ಹಾಗಾದರೆ ನಾನು ಯಾರು? ರಾಣಿ ಹುಟ್ಟಿದೆ ಉರಿ ಉರಿ, ಹಾಗಾದರೆ ನಾನು ಯಾರು? ನೆಕ್ಸ್ಟ್, ಕತ್ತಲಲ್ಲೂ ಬೆಳಕು ನೀನು ರಾಣಿ, ನಾನು ಯಾರು? ಊರಿನಲ್ಲಿ ಅಡಗಿದ ಬಿಳ್ಳೆ ಸುರಿ, ಅದೇ ರಾಣಿ ಯಾರು? ಹಳದಿದಾಯಿಗೆ ಕೆಂಪು ನುಟ್ಟಿನ ಮಕ್ಕಳು, ಹಾಗಾದರೆ ನಾನು ಯಾರು? ನೆಕ್ಸ್ಟ್, ಮಲಗಿದ ರಾಣಿ ಮುಟ್ಟಿದರು ಓಡಿ ಓಡಿ, ಹಾಗಾದರೆ ನಾನು ಯಾರು? ಕಮೆಂಟ್ ಮಾಡಿ ತಿಳಿಸಿ. ಬೈ ಬೈ. ಮತ್ತೆ ಮಾಡಿ ಉತ್ತನು ಕೇರ್ ಮಾಡಿ, ಶೇರ್ ಮಾಡಿ, ಉತ್ತಮ ಕರೆ ಕಮೆಂಟ್ ಮಾಡಿ ಮರಿಬೇಡಿ. ಕೆವನ್ನಿ ಕೊಡಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಹಾಗೆ ನಿಮಗೆ ಯಾರಿಗಾದರೂ ಪ್ರದ್ವಿ ಕೇಳಿದ ಒಗಟು ಗೊತ್ತಾಗದಿದ್ದರೆ ನಾನಿಲ್ಲಿ ಹಾಕಿರ್ತೇನೆ ಯಾವ ಒಗಟು ಅಂತ ಹೇಳಿ, ಹಾಗೆ ತಮ್ಮನೇಲಿ ಕೂಡ ಹಾಕಿರ್ತೇನೆ ಒಗಟು ಯಾವುದು ಅಂತ ಹೇಳಿ. ಆ ಒಗಟಿಗೆ ಕಮೆಂಟ್ ಮಾಡಿ ಉತ್ತರ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್. ಹಾಗೆ ಮುಂದಕ್ಕೆ ಪ್ರದ್ವಿ ಇನ್ನು ಬೇರೆ ಬೇರೆ ಒಗಟುಗಳನ್ನು ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತಾನೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.